बोलो भारत माता की, बोलो भारत माता की। ಈ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಈ ಸನ್ಮಾನ ಸಮಾರಂಭ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಕಿರಣ್ ಸರ್ ಅವರು ಪ್ರಸ್ತುತ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ನಾಲೆಜ್ ಬ್ಯಾಂಕ್ ಇದ್ದಂಗೆ ಅವರು, ನಾಲೆಜ್ ಬ್ಯಾಂಕ್ ಅವರು. ಎಲ್ಲರೂ ಒಂದು ರಕ್ತದಾನಿಗಳ ಗುಂಪು ಅಂತ ಬ್ಲಡ್ ಬ್ಯಾಂಕ್, ಅಲ್ಲಿ ಹೋದ್ರೆ A A group, B group, B C, ಒಂದು ನಾಲೆಜ್ ಬ್ಯಾಂಕ್ ಅವರು. ಏನ್ ಕೇಳಿದ್ರು ಎಲ್ಲದಕ್ಕೂ ಪರ್ಫೆಕ್ಟ್. ಮತ್ತು ನಮ್ಮ ತಿರುಪತಿ ಸರ್ ಹತ್ರ ಅವ್ರು ಗೊತ್ತಾಯ್ತು ನಿಮ್ಗೆ, ಹೌದಿಲ್ಲ? ಮ್ಯಾಥ್ಸ್ ಹತ್ರ ಸುಲಭವಾಗಿ ಹೇಳ್ಬಿಡ್ತಾರೆ. ಈ ತರ ಮತ್ತವರು ನಮಗೆ ಮುಖ್ಯ ಅತಿಥಿಯಾಗಿ ಕಿರಣ್ ಸರ್ ಬಂದಾರ. ಅವರು ಪ್ರಸ್ತುತವಾಗಿ ನಾಲ್ಕು ವರ್ಷ ಆದ ಈಗ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಾ, ಈಗ ಪ್ರೆಸೆಂಟ್ ಆಗಿ ಪಂಜಾಬಲ್ಲಿದ್ದಾರೆ. ಅವ್ರು ಪ್ರಸ್ತುತವಾಗಿ ಆರ್ಮಿಯಲ್ಲಿ.
ಮನುಷ್ಯ ಒಂದು ಏಜ್ ಅಂತ ಇರುತ್ತಲ್ಲ, ಈಗ ನೀವು ಮೂವತ್ತು ವಯಸ್ಸು ಆತಪ್ಪ ಅಂತ ಫಿಸಿಕಲ್ ಉಳಿತಾ? ಫಿಸಿಕಲ್ ಉಳಿಯಲ್ಲ. ಈ ನಾಲ್ಕು ವರ್ಷದ ಈಗ ನೀವು ಇದ್ದಾಗ ನಾರ್ಮಲ್ ಆಗಿ ಸರ್ವಿಸ್ ಮಾಡ್ತಿರ್ತಾರೆ, ಹದಿನೈದರಿಂದ ಇಪ್ಪತ್ತು ವರ್ಷ, ಇಪ್ಪತ್ತೆರಡು ವರ್ಷ ಸರ್ವಿಸ್ ಮಾಡ್ತಾರೆ. ಅವ್ರು ಕುತ್ಕೊಂಡು ಗೈಡ್ ಮಾಡಿ ಬರ್ತಾರೆ ಹೊರತು ಫಿಸಿಕಲಿ ಮಾಡೋಕ್ಕಾಗಲ್ಲ. ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ತಾವೆ, ಎಲ್ಲ ಇರ್ತಾವೆ. ಈಗ ಹೊಳ್ಳಿ ಇನ್ನೊಂದು ಏಳು ವರ್ಷ ಮಾಡ್ಬೇಕಂದು ಮಾಡ್ಲಾಕತ್ತಾರ. ಏಳು ವರ್ಷ ಆಗೋ ಚಾನ್ಸಸ್ ಐತೆ ನಡದತ್ತಲ್ಲ ಫಿಸಿಕಲ್ಸ್. ಏಳು ವರ್ಷ ಆಗ್ಬೋದು, ನಾಲ್ಕು ವರ್ಷದಿಂದ ಏಳು ವರ್ಷ ನೆಕ್ಸ್ಟ್ ಮಾಡ್ರಂತಂದ್ರೆ ಅಂದ್ರೆ ಮೇನ್ ಫಿಸಿಕಲ್ ಫಿಟ್ನೆಸ್ ಇರೋದು ಅಲ್ಲಿಗೆ. ಅದನ್ನ ಉದ್ದೇಶ ಇಟ್ಕೊಂಡು ಕೇಸ್ ಅವ್ರು ನಾಲ್ಕು ವರ್ಷ ಮಾಡಿದ್ದಾರೆ. ಅದನ್ನ ಬಿಟ್ಟು ಕೇಸ್ ಮತ್ತೊಂದು ಯಾವ್ದಾರ ರೀತಿ ಇದೇ ಇಲ್ಲ. ಒಳ್ಳೆ ಪ್ರಯತ್ನ ಮಾಡ್ರಿ. ನಿಮ್ದು ಏನಾರು ಫೀಲಿಂಗ್ಸ್ ಐತಿ, ಆಸೆ ಐತಿ, ಪ್ರೌಡ್ ಐತಿ, ಅದನ್ನ ಅನುಭವಿಸ್ರಿ. ಅದ್ರ ತಕ್ಕಂಗೆ ಎಫರ್ಟ್ ಹಾಕ್ರಿ, ಒಳ್ಳೆ ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ರಿ. ಇವ್ರು ನಿಮಗೆ ಪ್ರಾಕ್ಟೀಸ್ ಮಾಡಿಸ್ಬೋದು, ಹೇಳ್ಬೋದು ಎಲ್ಲ ರೀತಿ. ಮೆಂಟಲಿ ನೀವು ಫಿಟ್ ಇರ್ಬೇಕಲ್ಲ. ಅದೇಂದ್ರೆ ಹನಿಯಲ್ಲಿ ಕುಡಿದ್ರೆ ಹಾಳು ಅಂತಂದು ಅವ್ರದ್ದು ನಿಮ್ದು ಎರಡು ಪ್ಲಸ್ ಆದ್ರೆ ಮಾತ್ರ ಮುಂದೆ ಹೋಗ್ತೀರಿ. ಅವ್ರ ಅವ್ರ ಜಬರ್ದಸ್ತಿ ನೀವು ಮಾಡಕ್ಕೆ ಏನಿರಲ್ಲ. ಅವ್ರ ಪ್ಲಸ್ ಅವ್ರು ನೀವು ಮಾಡ್ಲಿ ನಿಮ್ಗೆ ಮಾರ್ಗ ಕೊಡ್ತಾರೆ, ಹೇಳ್ಕೊಡ್ತಾರೆ. ಎಫರ್ಟ್ ನೀವು ಓನಾಗ ಓಡೋರು ನೀವು. ಅವ್ರು ಯಾವ ಥರ ಓಡ್ಬೇಕು, ಏನು ಮಾಡ್ಬೇಕು ಅಂತ ನಿಮ್ಗೆ ಹೇಳ್ಕೊಡ್ತಾರೆ. ಆ ಥರ ಅದನ್ನ ಬಿಟ್ರೆ ಒಳ್ಳೆಯ ಸಂಸ್ಥೆ ಐತಿ, ಚೆನ್ನಾಗಿ ಮಾಡ್ರಿ. ಇಷ್ಟೇ, ಮತ್ತೇನಿಲ್ಲ.
ಆ, ನಮ್ಮ ಎಚ್ ಡಿಫೆನ್ಸ್ ಅಕಾಡೆಮಿಗೆ ಎಲ್ಲ ಬಂದಿರತಕ್ಕಂಥ ಬೆಳಗಾವಿ ಯಾರೋ ರಿಸಲ್ಟ್ ಫೈನಲ್ ಮೆರಿಟ್ನಲ್ಲಿ ಪಾಸ್ ಆಗಿರ್ತಕ್ಕಂಥ ಇಷ್ಟು ದಿನ ಭಾವಿ ಸೈನಿಕರಂತಿದ್ವಿ, ಈಗ ಆಲ್ರೆಡಿ ಸೈನಿಕರಾದವರು, ಅವರಿಗೆ ಇನ್ನೊಂದ್ಸರಿ ಜೋರಾಗಿ ಕ್ಲಾಪ್ಸ್ ಅನ್ನ. ಅದೇ ಥರನಾಗಿ ನಿಮಗೂ ಅನಿಸ್ತಿರ್ತೈತಿ, ಅಲ್ಲಿ ಕುತ್ಕೊಂಡಾಗ ನಾನು ಒಂದು ಆ ಸ್ಟೇಜ್ಗೆ ಹೋಗಿ ಕುತ್ಕೋಬೇಕು ಅನಿಸ್ತತಿ. ಬಟ್ ಇವತ್ತಿನ ತಕ್ಕಂಗ ಭಾಳ ಆದ್ರೆ ಒನ್ ಅವರ್ ಮಾತ್ರ ಮೋಟಿವೇಶನ್ ಇರುತ್ತೆ ನಿಮ್ಗೆ. ನಾವು ಮೋಟಿವೇಶನ್ ಕೊಟ್ಟಿದ್ದ ಮೋಟಿವೇಶನ್ ಇಂಪಾರ್ಟೆಂಟ್ ಅಲ್ಲ, ಯಾವ ಸ್ಟೇಟಸ್ಸು ಇಂಪಾರ್ಟೆಂಟ್ ಅಲ್ಲ. ನಿಮಗೆ ನೀವು ಫ್ಯಾಮಿಲಿ ಬ್ಯಾಕ್ ಬ್ಯಾಕ್ಗ್ರೌಂಡ್ ಏನು ನೆನಪಿಸ್ಕೋತಿಲ್ಲ, ಅದೇ ನಿಮ್ಮ ಮೋಟಿವೇಶನ್. ಯಾವುದೇ ಒಂದು ಸ್ಟೇಟಸ್ ಹಾಕೋದು, ಮೋಟಿವೇಶನ್ ಮಾಡ್ಕೊಳ್ಳೋದು ಭಾಳ ಅದು ಒನ್ ಅವರ್ ಮಾತ್ರ. ಈಗ ನಾವು ಅಲ್ಲಿ ಅವರೆಲ್ಲ ಮಾತಾಡಿದ ತಕ್ಷಣ ನಿಮ್ಗೆ ಏನು ಅನ್ಸುತ್ತೆ? ಅಲ್ಲಿ ಒಳಗಡೆ ಕೆಳಗಡೆ ಕುಂತಾಗ ನಾನು ಒಬ್ಬ ಸೋಲ್ಜರ್ ಆಗಬೇಕು, ನಾನು ಒಂದು ದಿನ ಪಕ್ಕ ಆಗ್ತೀನಿ, ನಾನು ಇಲ್ಲಿ ಸನ್ಮಾನ ಮಾಡಿಸ್ಕೋತೀನಿ ಅನ್ಸುತ್ತಾ. ಮತ್ತೆ ಎರಡು ತಾಸು ಬಿಟ್ಟಿದ್ದು ಮತ್ತೆ ಅದ ಕೈ.
ಆ ಥರ ಯಾರು ಮಾಡಕ್ ಹೋಗ್ಬೇಡ್ರಿ. ಇಲ್ಲಿ ಬಂದಿರ್ತೀರ ಅಂತಂದ್ರೆ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡಕತ್ತೀನಿ ನಾನು. ನಾ ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ ಸ್ಟೇಟ್ ಗೌರ್ಮೆಂಟಿಂದ ಯಾವುದೂ ಕೂಡ ಇನ್ಫಾರ್ಮೇಷನ್ ಕೊಡಾಕತ್ತಿಲ್ಲ. ಯಾಕೆ ಕೊಡಾಕತ್ತಿಲ್ಲ? ಆಲ್ಮೋಸ್ಟ್ ಪ್ರತಿಯೊಬ್ಬರು ಡಿಫೆನ್ಸ್ ಒಂದು ಸೆಂಟ್ರಲ್ ಗೌರ್ಮೆಂಟ್ ಅಪಾರ್ಚುನಿಟಿ ಭಾಳ ಈಸಿಯಾಗಿ ಸಿಗ್ತೈತಿ. ಸ್ಟೇಟ್ ಗೌರ್ಮೆಂಟ್ ಭಾಳ ಬೇಕಾಗಿಲ್ಲ, ಆರು ತಿಂಗಳು ಮಾತ್ರ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ರಿ, ಬರೀ ಆರು ತಿಂಗಳು. Just S S C G D okay, ಅವೆಲ್ಲ ನಾನು ಸೋಲ್ಜರ್ ಅಲ್ಲೇ, ನಾನು ಆಫೀಸಿಯಲ್ ವರ್ಕ್ ಮಾಡ್ತೀನಪ್ಪ ಅಂತಂದ್ರೆ ಎಮ್ ಟಿ ಎಸ್ ಐತಿ, R R B D group ಐತಿ, ಅವೆಲ್ಲ ಟೆಂತ್ ಬೇಸ್ ಮ್ಯಾಗ ಇರ್ತಕ್ಕಂಥ ಜಾಬ್ ಅವು. ಅಂಥವು ಪ್ರಯತ್ನ ಪಡ್ರಿ. ನನ್ನ ಫಿಸಿಕಲ್ ಆಗಲ್ಲ, ನನ್ನ ಫಿಸಿಕಲ್ ಫಿಟ್ ಇಲ್ಲ, ನನ್ನ ಹೈಟ್ ಇಲ್ಲ ಅಂತ ಅನ್ನೋದು ಅದು ಬಿಟ್ಕೊಟ್ಟು ಸುಮ್ಮನೆ ನನ್ನ ಹೈಟ್ ಇಲ್ಲ, ನಾನು ಅದಕ್ಕಂತ ಸ್ಟೇಟ್ ಗೌರ್ಮೆಂಟ್ ಹೋಗಲಿಲ್ಲ, ನನ್ನ ಕೈಲಿ ಎಸ್ ಎಸ್ ಸಿ ಜಿ ಡಿನೂ ಆಗಲಿಲ್ಲ, ಯಾವುದೋ ಒಂದು ಕುಂಟ ನೆಪ ಹೇಳೋದ್ರಿಂದ ಏನೂ ಯೂಸ್ ಇಲ್ಲ. ಯಾಕಂದ್ರೆ ತಂದೆ ತಾಯಿಗೆ ಏನೂ ಕೂಡ ಗೊತ್ತಿರಂಗಿಲ್ಲ. ಯಾಕಂದ್ರೆ ಅವ್ರಿಗೆ ಮಾಡಿದ್ದ ಸ್ವಲ್ಪ ನೀವು ಅಲ್ಲಿಂದ ಬಂದಿರ್ತೀರಿ, ನಿಮ್ಮ ಫೀಸ್ ಕಟ್ಟಿರ್ತಾರ, ನಮ್ಮ ಮಗ ಏನೋ ಕೋಚಿಂಗ್ ಹೋಗಿರ್ತಾನ, ಅವ್ರ ಮನೆ ಮಗ್ಗಲ್ದವ್ರು ಹೇಳ್ತಿರ್ತಾರೆ, ಆಲ್ಮೋಸ್ಟ್ ಗೊತ್ತಿರ್ಬೇಕು, ಹೊಲ್ದಾಗ ಹೊಲ ಮನೆ ಕೆಲಸ ಮಾಡ್ತಿರ್ತಕ್ಕಂಥವ್ರು. ಅವ್ರಿಗೆ ನೀವು ಎಲ್ಲಿ ಬಂದಿರೋ ಅನ್ನೋದು ಗೊತ್ತಿರಂಗಿಲ್ಲ. ನನ್ನ ಮಗ ಆರ್ಮಿ ಕೋಚಿಂಗ್ ಹೋಗ್ಯಾನ, ಅದು ಆರ್ಮಿ ಅನ್ನೋ ವರ್ಡ್ ಯೂಸ್ ಮಾಡ್ತಾರ ಅವ್ರು, ಕೋಚಿಂಗ್ ಅನ್ನಂಗಿಲ್ಲ ಅವರು. ಮಗ್ಗಲ್ ಮನೆಯವ್ರಿಗೆ ಏನು ಅನ್ಸುತ್ತೆ, ಆರ್ಮಿ ಕೋಚಿಂಗ್, ಅವ್ರು ಮತ್ತೆ ಹೊಲ್ದಾಗ ಕಸತೆ ಮಾತಾಡ್ತಿರ್ತಾರ, ಆಕಿ ಮಗ ಆರ್ಮಿ ಕೋಚಿಂಗ್ ಹೋಗ್ಯಾನ. ಎಷ್ಟು ಪ್ರೌಡ್ ಇರ್ತದೆ, ಎಷ್ಟು ಅಷ್ಟು ಮೋಟಿವೇಶನ್ ಇರ್ತದೆ ಒಂದು ಆರ್ಮಿ ಅನ್ನೋದು ಹಚ್ಚ. ಯಾಕಂದ್ರೆ ನಿಮಗೂ ಬರೋ ಅನಿಸ್ತದೆ, ಕೋಚಿಂಗ್ ಬರ್ಬೇಕಾದ್ರೆ ನೀವು ಜಬರ್ದಸ್ತ್ ಬೂಟ್ ಗಿಟ್ ಹಾಕೊಂಡು ಶೂಸ್ ಹಾಕೊಂಡು ಬ್ಯಾಗ್ ಹಾಕೊಂಡು ಬಂದಿರ್ತೀರಿ. ಯಾವತ್ತೂ ಹೋಗ್ಬೇಕಾದ್ರೂ ಅದ ಜೋಶ್ ಒಳಗೆ ಹೋಗ್ಬೇಕು. ನಾನು ಹಾಗೆ ಆಗ್ತೀನಿ ಅನ್ನೋ ಕಾನ್ಫಿಡೆಂಟ್ ನಿಮ್ಮಲ್ಲಿ ಇರ್ಬೇಕು. ಎಫರ್ಟ್, ಯಾಕಂದ್ರೆ ಒಂದೊಂದು ನಿಮಿಷನೂ ಟೈಮ್ ವೇಸ್ಟ್ ಆಗುತ್ತೆ, ಒಂದು ಸೆಕೆಂಡು ಟೈಮ್ ವೇಸ್ಟ್ ಆಗುತ್ತಂದ್ರೆ ಹೊಳ್ಳಿ ಬರಂಗಿಲ್ಲ, ಟೈಮ್ ಬರಂಗಿಲ್ಲ ಅಷ್ಟು ವಾಪಸ್. ದುಡ್ಡು ಹೋತಪ್ಪ ಅಂದ್ರೆ ದುಡ್ಡು ಗಳಿಸ್ಬೋದು, ಏನಾದ್ರೂ ಕಳ್ಕೊಂಡ್ರೆ ವಾಪಸ್ ತಗೊಳ್ಬೋದು, ಬಟ್ ನಿಮ್ಮ ಟೈಮನ್ನ ಏನು ಕೂಡ ಮಾಡೋಕ್ಕಾಗಲ್ಲ ಇರುವಷ್ಟು. ಯಾಕಂದ್ರೆ ಹದಿನೇಳುವರೆ ಏಜ್ ಅಂತ ಹಿಡಿದು ಲಾಸ್ಟ್ ನನ್ನ ಪ್ರಕಾರ ಇಪ್ಪತ್ತ್ಮೂರು ಏಜ್ ಲಾಸ್ಟ್ ಯಾವುದೇ ಒಂದು ಕಾಂಪಿಟೇಟಿವ್ ಫೀಲ್ಡ್ನಾಗ ಇಳಿತೀನಿ ಅಂತಂದ್ರೆ. ಟ್ವೆಂಟಿ ತ್ರೀ ಕ್ರಾಸ್ ಆದ ಜೀವನದಾಗ ಸಾಧನೆ ಮಾಡ್ಬೇಕಂತಂದ್ರೆ ಅಟ ಅಟ ಕಷ್ಟ ಇಲ್ಲ. ಇಪ್ಪತ್ತ್ಮೂರು ಏಜ್ ಕ್ರಾಸ್ ಆಡ್ತಂದ್ರ ಅವಾಗ ಏನ್ ಮಾಡ್ತಾರೆ ನಿಮ್ಮ ಮನ್ಯಾಗ ಫ್ಯಾಮಿಲಿ, ಹೆಣ್ಣು ನೋಡೋಣ ಎಲ್ಲಾರ ಮದ್ವೆ ಮಾಡೋಣ. ಯಾಕಂದ್ರೆ ಅವ್ರದ್ದು ಏಜ್ ಆಗಿರ್ತದೆ ತಂದೆ ತಾಯಿದ, ಹೊಲ ಮನ್ಯಾಗ ಮಾಡಕ್ಕಾಗಲ್ಲ, ಮನ್ಯಾಗ ರೊಟ್ಟಿ ಪಲ್ಯ ಮಾಡಕ್ಕಾಗಲ್ಲ. ಈಗಾದ್ರೂ ನಿಮ್ಮ ತಂದೆ ತಾಯಿ ಎಲ್ಲರೂ ವಯಸ್ಸಾಗಿರ್ತೈತಿ, ಆದ್ರೂ ಕೂಡ ಮೂರ್ನೂರು ರೂಪಾಯಿ ಪಗಾರ ಹೋಗ್ತಾರ. ವಿಚಾರ ಮಾಡ್ರಿ ಒಬ್ರು, ಮೂರ್ನೂರು ರೂಪಾಯಿ ಪಗಾರ ಹೋಗ್ಬೇಕಂತಂದ್ರ ತಮ್ಮ ಮನ್ಯಾಗ ಬುಟ್ಟಿ ಕಟ್ಕೊಂಡು ಹೋಗ್ಬೇಕ, ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ನಾವ್ ಇಲ್ಲಿ ನೋಡಿದ್ರೆ ಫ್ಯಾನ್ ಬಡಿಯಾಗ ಕುತ್ಕೊಂಡು ಕ್ಲಾಸ್ ಕೇಳೋದೇನು ದೊಡ್ಡ ಇದೇನು ದೊಡ್ಡ ತ್ರಾಸಲ್ಲ. ಮುಂಜಾನೆ ಮಾಡುವ ಫಿಸಿಕಲ್ ಹೋಗಿ ಅಷ್ಟ.
ಸಣ್ಣ ಅತಿ ಸಣ್ಣ ವಯಸ್ಸಿನಲ್ಲಿ ಜಾಬ್ ಮಾಡ್ಕೋಬೇಕು ಅನ್ನೋದು ಒಂದು ಕನಸಾಗಿತ್ತು ನಂದು. ಯಾವುದೇ ಆಗಲಿ ಗೌರ್ಮೆಂಟ್ ಜಾಬ್ ಮಾಡ್ಕೋಬೇಕು ಅನ್ನೋದು. ಇದು ಹದಿನೇಳುವರೆ ವಯಸ್ಸಿಗೆ ನಾ ಕಾಲೇಜ್ನಲ್ಲಿರುವಾಗ ಇದು ಅಪ್ಲಿಕೇಶನ್ ಹಾಕೋದು ಬಂದಿತ್ತು. ನಾ ಇದು ಅಗ್ನಿವೀರ್ ಹಾಕಣ ಇಲ್ಲಿ ಸರ್ ಹತ್ರ ಕೋಚಿಂಗ್ ಬಂದಿದ್ದೆ. ಇನ್ಸ್ಟಾಗ್ರಾಮ್ನಲ್ಲಿ ನೋಡಿಕೊಂಡು ವಿಡಿಯೋಗಳನ್ನು ನೋಡ್ಕೊಂಡು ಸರ್ ಹತ್ರ ಕೋಚಿಂಗ್ ಬಂದಿದ್ದೆ. ಇಲ್ಲಿ ತುಂಬ ಚೆನ್ನಾಗಿ ನಮ್ಗೆ ಆನಂದ್ ಸರ್ ಅವರು ಭಾಳ ಮೋಟಿವೇಟನ್ ಮಾಡಿ ಮತ್ತು ಸಪ್ರೇಟಾಗಿ ಕರೆದು ಯಾವ್ಯಾವ ಚಾಪ್ಟ್ರ್ ಹೆಂಗೆ ಓದಬೇಕು, ಯಾವ ಥರ ಓದಬೇಕು, ಯಾವ ಥರ ಕ್ವಶನ್ ಕೇಳ್ತಾವೆ ಅಂತಂದು ತುಂಬ ಚೆನ್ನಾಗಿ ನಮಗೆ ಅರ್ಥೈಸಿಕೊಳ್ಳೋ ಹಾಗೆ ಅವರು ಬೋಧನೆಗಳನ್ನು ಮಾಡುತ್ತಾ ನಮಗೆ ಸಹಕರಿಸಿ ಇವಾಗ ಎಕ್ಸಾಮ್ ನಮ್ದು ಪಾಸ್ ಆಗ್ಬೇಕಂದ್ರೆ ಆನಂದ್ ಸರ್ ಅವರು ಮುಖ್ಯ ಕಾರಣರಾಗಿರ್ತಾರೆ. ನಾವು ಫಿಸಿಕಲ್ ಎಲ್ಲ ನಿಮ್ ನಿಮ್ಗೆ ಇವಾಗ ಫಿಸಿಕಲ್ ಇರುತ್ತೆ, ಭಾಳ ಅಂದ್ರೆ ಭಾಳ ಕಾಂಪಿಟೇಷನ್ ಇರುತ್ತೆ ನಮ್ಮ ಮಂಗಳೂರು ಏರಿಯಾದಾಗ. ಇವಾಗ ಮೂರು ಅಥವಾ ನಾಲ್ಕು ತಿಂಗಳ ಟೈಮಿಂಗ್ ಕೊಟ್ಟಾರ ನಿಮ್ಗೆ. ಎಕ್ಸಲೆಂಟ್ ಹೊಡೆದ್ರೆ ನಿಮ್ಗೆ ಆಲ್ಮೋಸ್ಟ್ ಆಲ್ ಜಾಬ್ ಆಗುತ್ತೆ. ಎಕ್ಸಲೆಂಟ್ ಹೊಡೆದಾಗೆ ಪ್ಯಾರಾ ಕಮಾಂಡೋ ಸೆಲೆಕ್ಷನ್ ಇರುತ್ತೆ. ಆ ಪ್ಯಾರಾ ಕಮಾಂಡೋ ಸೆಲೆಕ್ಷನ್ ಆಗ್ಬೇಕಂತಂದ್ರೆ ನೀವು ದಿನಾಲು ದಿನವಿಡೀ ಪ್ರಾಕ್ಟೀಸ್ ಮಾಡಿದರೆ ನೀವು ಯಾ ವರ್ದಿ ಹಾಕೊಳ್ಳೋ ಒಂದು ಕನಸು ನನಸಾಗುತ್ತೆ. ಯಾವುದೋ ಒಂದು ನಾಲ್ಕು ಗ್ರೂಪ್ ಇರ್ತಾವೆ, ಯಾವುದಾದ್ರು ಒಂದು ಹೊಡಿತೀನಿ ಅಂತಂದು ಅಂದ್ಕೊಂಡ್ರೆ ಅಲ್ಲಿ ಆಗೋಂಗಿಲ್ಲ. ಸೆಕೆಂಡ್ ಗ್ರೂಪ್ ಹೊಡೆದಾಗೂ ಆಗ್ಯಾವ ಒಬ್ಬೊಬ್ರು, ತರ್ಡ್ ಗ್ರೂಪ್ ಹೊಡೆದವ್ರು ಆಗ್ಯಾವ. ನಿಮ್ಮ ಎಕ್ಸಾಮ್ ಆಗ್ಯಾವ ಅಂದ್ರೆ ನೀವು ಸೊ ಲಕ್ಕಿ. ಇವಾಗ ನೀವು ಅಷ್ಟರು ಹೆಂಗೆ ಪ್ರಾಕ್ಟೀಸ್ ಮಾಡ್ತೀವಿ ಅಂದ್ರೆ ಮುಂಜಾನೆ ಸಂಜೆ ಕಂಟಿನ್ಯೂ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ನಿಮ್ದು ಕನಸು ನನಸಾಗ್ಬೇಕಂದ್ರೆ ನಿಮ್ಮ ಶ್ರಮ ನಿಮ್ಮ ಕೈಯಲ್ಲಿರುತ್ತೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ನಮ್ಗೆ ಇರೋ ಕನಸು ಐತಿ. ವಾಪಸ್ ಹೋಗಕ್ಕೆ ಸರ್ ಹೇಳ್ತಾರೆ, ಹೋಗಿ ಹೋಗಿ ಅಂತಂದ್ರೆ ನಮ್ಗೆ ಇರೋಕ್ಕಾಗಲ್ಲ. ಆದ್ರೆ ವಾಪಸ್ ಹೋಗಿ ಎಕ್ಸಾಮ್ ಪಾಸ್ ಮಾಡ್ಬೇಕಂತ ಎಲ್ಲ ಮಕ್ಕಳು. ಮತ್ತೊಂದು ಫಿಸಿಕಲ್ ಇನ್ನು ನಾವು ಹದಿನೈದು ದಿವಸ ಹೋಗಿ ಹೋಗಲ್ಲ, ವಾಪಸ್ ಇಲ್ಲೇ ಬಂದ್ವಿ. ಇನ್ನು ಹದಿನೈದು ದಿವಸ ಹೋಗ್ಬೇಕಾದ್ರೆ ಎಕ್ಸಲೆಂಟ್ ಹೋಗ್ಬೇಕು. ನಮಗೆ ಎಕ್ಸಲೆಂಟ್ ಹೊಡ್ಕೊಂಡು ಆಮೇಲೆ ನಮ್ಗೆ ಇರೋಕ್ಕಾಯ್ತು. ಎಲ್ಲ ಸರ್ ಎಲ್ಲ ಹೇಳ್ತಿದ್ರು ಚಾಲೆಂಜಿಂಗ್ ಮಾಡ್ರಿ, ಇಲ್ಲ ನಾನು ನಡ್ಬರ್ಕ್ ಬಿಟ್ಟು ಹೋಗೈತಿ ಎಕ್ಸಾಮ್. ಆದ್ರೆ ನಿಮ್ಮ ಎಲ್ಲ ಬೇಕು. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರೂ ಫ್ಯೂಚರ್ ಆಫೀಸರ್ಸ್ ಅದ್ರಿ ಇವಾಗ, ಹೌದಲ್ರಿ? ಇವತ್ತು ನೀವು ಏನು ಮಾಡತ್ರಿ? ಆ ಕನಸನ್ನ ಕಾಣತ್ತೀರಿ. ನಾವು ನಿಮ್ಮನ್ನ ಆ ಫ್ಯೂಚರ್ ಒಳಗೆ ಕಾಣ್ಬೇಕಂತ ಹೇಳ್ಕಿಸಿಂದ ಎಲ್ಲರೂ ಏನು ಮಾಡತ್ತೀರಿ? ಪ್ರಯತ್ನ ಮಾಡತ್ತೀರಿ. ನಮ್ಗಿಂತ ಹೆಚ್ಚು ಎಫರ್ಟ್ ನೀವು ಹಾಕ್ಬೇಕಾಗೈತಿ ಇವತ್ತು. ಟೀಚರ್ಸ್ ಎಷ್ಟು ಎಫರ್ಟ್ ಹಾಕ್ಬೇಕ್ರಿ? ಟ್ವೆಂಟಿ ಪರ್ಸೆಂಟ್ ರೀ. ಏಯ್ಟಿ ಪರ್ಸೆಂಟ್ ಎಫರ್ಟ್ ಹಾಕ್ಬೇಕಾಗಿದ್ದು ನೀವೈತ್ರಿ. ನಾವು ಈ ಥರ ದಾರಿ ಐತಿ, ಈ ಥರ ಹೋಗ್ರಿ ಅಂತ ತೋರಿಸ್ತೀವಿ. ಆ ದಾರಿ ಒಳಗೆ ನಡ್ಯಾವ್ರು ನೀವು. ಆ ನಡ್ಯಾವ್ರು ನೀವು ಅದಿರಿ ಅಂದ್ರೆ ಎಫರ್ಟ ಜಾಸ್ತಿ ನೀವು ಹಾಕಕ್ಕಾಗತ್ತೆ, ಹೌದಿಲ್ರಿ? ಇವತ್ತು ಒಂದು ರೂಪಾಯಿ ನೀವು ಖರ್ಚು ಮಾಡತ್ತಾರಂದ್ರೆ ಯಾರು ಮಾಡತ್ತಾರೆ ನಿಮಗೆ? ನಿಮ್ಮ ತಂದೆ ತಾಯಿಗಳು ಮಾಡತ್ತಾರೆ. ಒಂದು ಶರ್ಟ್ ಹಿಡ್ಕೊಂಡ್ರಿ, ಕಟಿಂಗ್ ಹಿಡ್ಕೊಂಡು ರೊಕ್ಕ ಅವರ ಕೊಟ್ಟಿರ್ತಾರೆ. ಇವತ್ತು ನೀವು ಫೋನ್ ನೋಡ್ತೀರಿ ಅಂದ್ರೆ ರೀ, ನಿಮ್ಮ ತಂದೆ ತಾಯಿಗಳು ನೆನೆಸ್ಕೊಳ್ರಿ. ಬರೀ ಒಂದು ಫೋನ್ ನೋಡುವಾಗ, ಬರೀ ಒಂದು ರೀಲ್ಸ್ ಸರ್ಸುವಾಗ ನಿಮ್ಮ ತಂದೆ ತಾಯಿ ಬರೀ ಒಂದು ಕಷ್ಟ ನೆನಪು ಮಾಡ್ಕೋರಿ. ಈ ಫೋನ್ ಯಾರಿಂದ ಬಂತು? ನಾ ಇಂದು ಇವತ್ತು ಬರ್ಬೇಕಾದ್ರೆ ಇಲ್ಲಿ ನಮ್ಮ ತಂದೆ ತಾಯಿ ರೊಕ್ಕ ಕೊಟ್ಟಾಗ ಬಂದಿಂದ. ಯಾಕೆ ನಮ್ಮ ತಂದೆ ತಾಯಿಗಳು ಇಷ್ಟು ಕಷ್ಟಪಡತ್ತಾರ ಇವತ್ತು? ಇಲ್ಲಾಂದ್ರೆ ಎಲ್ಲರಿಗೆ ಹದಿನೆಂಟು ಅಬೋವ್ ಅದ್ರಿ ನೀವು. ಹದಿನೆಂಟು ಅಬೋವ್ ಅದ್ರಿ ಅಂದ್ರೆ ಇಪ್ಪತ್ತು ಇಪ್ಪತ್ತೆರಡು ವಯಸ್ಸು ಒಳಗಾಗಿ ನೀವು ಏನು ಅನ್ನೋದು ನಿಮ್ಮ ಜಾಬ್ ಆಗಲಿ, ನಿಮ್ದು ಏನು ಕನಸು ಐತ್ರಲ್ಲ, ಅದನ್ನ ನೀವು ಪೂರೈಸ್ಕೋಬೇಕು. ಇಪ್ಪತ್ತೆರಡು ಇಪ್ಪತ್ತ್ಮೂರು ಆಯ್ತಂದ್ರೆ ಏನಾಕತ್ರಿ? ತಂದೆ ತಾಯಿಗಳಿಗೆ ನಾವು ಒಬ್ಬರು ಭಾರ ಆಗಿ ಬೆಳೆಯಲಾಗ್ತಿರ್ತೀವಿ. ಎಷ್ಟಪ್ಪ ಇವರು, ಎಷ್ಟು ಮಾಡೋದು? ಇವತ್ತು ತಂದೆ ತಾಯಿಗಳು ಎಷ್ಟು ಕಷ್ಟಪಡ್ತಿರ್ತಾರೆ ನಮ್ಮಿಂದ, ಅದನ್ನ ನಾವು ನೆನೆಸ್ಕೋಬೇಕಾಗೈತ್ರಿ. ನೋಡ್ರಿ, ಎಲ್ಲರೂ ಪ್ರಯತ್ನ, ಎಲ್ಲರೂ ಟೀಚರ್ಸ್ಗಳು ಹೇಳ್ತಿರ್ತಾರೆ. ಅದನ್ನ ನೀವು ಸರಿಯಾಗಿ ಎಲ್ಲ ಏನ್ ಮಾಡ್ರಿ, ನೋಟ್ಸ್ ಮಾಡ್ಕೋಬೇಕು. ಪ್ರತಿಯೊಂದನ್ನು ಏನು ಮಾಡ್ರಿ, ತಿಳಿಲಾರ್ದ ಎಲ್ಲರಿಗೆ ಪ್ರತಿಯೊಂದನ್ನು ಯಾವುದು ಒಟ್ಟೆ ಮುಜುಗರ ಪಡ್ಕೊಳಾರ್ದ ಎದ್ದು ನಿಂತು ಕೇಳ್ಬೇಕು. ನಿಮಗೆ ಯಾವುದು ತಿಳಿಯಾತಿಲ್ಲ, ಅದನ್ನ ನನಗೆ ಇದು ತಿಳಿಯಾತಿಲ್ರಿ ಸರ್ ಅಂತ ತಿಳಿಸಿಂದ ಯಾರೂ ನಾಚ್ಕೊಳ್ಳಾರ್ದನ್ನ ಕೇಳ್ಬೇಕು ನೀವು. ಯಾಕಂದ್ರೆ ನೀವು ಕಲೀಲಾಕ ಬಂದಿರಿ, ಅದನ್ನ ನೆನಪಿಟ್ಕೋಬೇಕು. ಇಲ್ಲ, ಇದು ನಾವು ಕೇಳಿದ್ರೆ ನಮ್ಗೆ ಅಸಹ್ಯ ಆಕತ್ತಪ್ಪ ಅಂತ ಹೇಳಿಸಿಂದ ನೀವು ಯಾವತ್ತೂ ಮುಜುಗರ ಪಟ್ಕೊಳಕ್ ಹೋಗ್ಬೇಡ್ರಿ. ಪ್ರತಿಯೊಬ್ಬರು ನಿಮ್ಗೆ ಏನು ತಿಳಿಯಂಗಿಲ್ಲ, ಅದನ್ನೆಲ್ಲ ಪ್ರತಿಯೊಬ್ಬರು ಏನು ಮಾಡ್ರಿ, ಕೇಳ್ರಿ. ಇಂಥ ಒಂದು ಅವಕಾಶ ನಿಮಗೆ ಸರ್ ಮಾಡಿಕೊಟ್ಟಾರೆ ನೋಡ್ರಿ. ಇಂಥ ಅವಕಾಶ ಯಾರಿಗೂ ಸಿಗಲ್ಲ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ.